ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ಶ್ರಮಜೀವಿ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಏನು ಹೇಳ್ತೇವೆ ಅಂತಂದರೆ, ನಮ್ಮಲ್ಲಿ ಒಂದು ಹೊಲದಲ್ಲಿ ನಾವು ತುಂಬ ದಿನದಿಂದ ಹಳೆಯ ವಿಡಿಯೋ ನೋಡಿರಬಹುದು. ತುಂಬ ಒಂದು ವರ್ಷ ಆಗಲಿಕ್ಕೆ ಬಂತು. ಆವಾಗ ನಾನು ಕಬ್ಬಿನ ಬಗ್ಗೆ ಯಾವ ಥರ ಹೊಲವನ್ನು ಲೆವೆಲಿಂಗ್ ಮಾಡೋದು ಮತ್ತು ಯಾವ ಥರ ಕೆಟ್ಟ ಬಿಸಿಲಿತ್ತು ನೋಡಿ, ಆ ಥರ ಆವಾಗ ಕಡಿಮೆ ಕ್ವಾಲಿಟಿ ಇರೋ ಭೂಮಿಯನ್ನು ಎಲ್ಲ ಲೆವೆಲಿಂಗ್ ಮಾಡಿ ಮತ್ತು ಅದಕ್ಕೆ ಯಾವ ಥರ ಗೊಬ್ಬರವನ್ನು ಕೊಡಬೇಕು, ಏನು ಮಾಡಬೇಕು, ಮತ್ತು ಯಾವ ಥರ ಕಬ್ಬನ್ನು ನೆಡಬೇಕು ಅಂತ ಎಲ್ಲ ಹೇಳಿದ್ದೆ. ಆದರೂ ಕೂಡ ಅದು ಕಬ್ಬು ಈಗ ಈ ಥರ ಆಗಿದೆ ನೋಡಿ, ಯಾವ ಥರ ಕಾಣಿಸ್ತಿದೆ ನಿಮಗೂ ಅನ್ನಿಸ್ತಿದೆ ಅಲ್ವಾ? ನಾನು ಅವಾಗಿಂದ ಅವಾಗೇ ವಿಡಿಯೋ ಹಾಕ್ತಾನೆ ಬಂದಿದ್ದೀನಿ. ಎಷ್ಟು ಬೆಳೀತಾ ಇತ್ತು, ಈಗ ಎಷ್ಟು ದೊಡ್ಡದಾಗಿದೆ, ಇವಾಗ ಕಡಿಲಿಕ್ಕೆ ಬಂದಿದೆ. ಆದರೆ ಕಟಾವು ಮಾಡಲಿಕ್ಕೆ ನಮಗೆ ಏನಾಗಿದೆ ಅಂದರೆ, ಇದು ಹಚ್ಚು ಕಬ್ಬ. ಈ ಹಚ್ಚು ಕಬ್ಬದಿಂದ ಮತ್ತು ಹಳೆ ಕಬ್ಬು ಕೂಡ ಇದೆ. ಆ ಹಳೆ ಕಬ್ಬಿನ ಸಂಬಂಧ ಇದು ಉಳ್ಕೊಂಡಿದೆ. ಹಳೆ ಕಬ್ಬು ನೋಡಿದರೆ ನಿಮಗೆ ಹೇಗೆ ಅನಿಸ್ತಿದೆ ನೋಡಿ. ಹಳೆ ಕಬ್ಬು ಇದು ಹಚ್ಚು ಕಬ್ಬು ತುದಿಗಿದೆ. ಅಲ್ಲೇ ಒಂದು ಸ್ವಲ್ಪ ನಾವು ಈ ಥರ ತುಂಬ ಕ್ವಾಲಿಟಿ ಬಂದಿದೆ, ತುಂಬ ದಪ್ಪ ದಪ್ಪಾಗಿದೆ, ಮೊಕ್ಕೊಳಾತಿದೆ ಎಲ್ಲ ನೋಡಿ, ಹೊಳ್ಳಿದೆ, ಉದ್ದು ಉದ್ದು ಉದ್ದಾಗಿ ಹೊಳ್ಳಿದೆ. ಆದರೂ ಅನಿವಾರ್ಯ ಕಾಯಲೇಬೇಕು. ಯಾಕೆ ಕಾಯಲೇಬೇಕು ಅಂತಂದರೆ, ಇಲ್ಲಿ ನೋಡಿ ಯಾವ ಥರ ಆಗಿದೆ ಅಂತ. ಇಲ್ಲಿ ಮುಂದೆ ಬಂದ ಹಾಗೆ ಹಳೆ ಕಬ್ಬು ನೀರು ಬಂದಿದೆ ಅಲ್ಲಿ ಹಳೆ ಕಬ್ಬಿಗೆ. ಹಾಗಾಗಿ ಹೇಗೆ ಬಂದಿದೆ ನೋಡಿ. ನಾನು ಇದನ್ನು ನಿಮಗೆ ಕಟಾವು ಮಾಡುವಾಗ ಮತ್ತೆ ವಿಡಿಯೋ ಮಾಡಿ ಹಾಕ್ತೇನೆ, ಯಾವ ಥರ ಕಬ್ಬು ಹೊಂಟಿತು ಅಂತ, ಎಷ್ಟು ಜಾಗದಲ್ಲಿ ಎಷ್ಟು ಕಬ್ಬು ಬಂದಿದೆ ಅಂತ ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೇನೆ. ಇನ್ನೇನು ಒಂದು ವಾರ ಅಥವಾ 15 ದಿವಸದಲ್ಲೇ ಕಟ್ ಮಾಡಬಹುದು. ಇವಾಗ ಕಟ್ ಮಾಡಬೇಕು ಅಂತ ಹುಡುಕ್ತಾ ಇದ್ವಿ ನೋಡಿ. ಬಾಜು ಬೇರೆದವ್ರ ಹೊಲದಲ್ಲಿ ಹೆಂಗೆ ಹೊಳ್ಳಿದೆ ಅಂತ, ಬಾಜುವಿನ ಹೊಲಕ್ಕೆ ನಮ್ಮ ಹೊಲದಿಂದನ ಬೇರೆದವ್ರ ಹೊಲಕ್ಕೆ ಏನಾಗಿದೆ, ತುಂಬ ಬಾಗಿದೆ. ಇದು ನಿಮಗೆ ಈಟ್ ಅನ್ನಿಸ್ತಿದೆ, ಬಟ್ ಇದು ಏನಾಗಿದೆ ಅಂದರೆ ಕನಿಷ್ಠ ಇಲ್ಲ ಅಂದರೂ ಒಂದು 20-25 ಮೇಲೆ ಗಣಿಕೆ ಇದೆ. ಒಂದೊಂದು ಗಣಿಕೆ ತುಂಬ ಉದ್ದಿದ್ದಾವೆ, ಹಾಗಾಗಿ ಈಗ ಇದು ಗೊತ್ತಾಗೋದಿಲ್ಲ. ಇದು ಹಳೆ ಕಬ್ಬು ಈ ಥರ ಕಾಣಿಸ್ತಿದೆ ಅಲ್ವಾ, ಇದು ಹಳೆ ಕಬ್ಬು ನೋಡಿ. ಈ ಹಳೆ ಕಬ್ಬಿನ ಸಲುವಾಗಿ ನಾವು ಅದನ್ನು ಕಾಯ್ಕೊಂಡು ಕುಂತಿದ್ದೇವೆ. ಆ ಹಳೆ ಕಬ್ಬು ಇದು ನೀರು, ಇದು ಮೂರನೇ ಕುಳಿ ಇದೆ, ಹಾಗಾಗಿ ಈ ಥರ ಕಾಣಿಸ್ತಾ ಇದೆ. ಇಲ್ಲಿ ನೀರು ಬಂದಿದೆ, ನೀರು ಬಂದಿರೋ ಕಾರಣಕ್ಕಾಗಿ ಇದು ಹಾಗೆ ಉಳ್ಕೊಂಡಿದೆ. ಈ ಥರ ಆಗಿದೆ ನೋಡಿ. ಅದನ್ನೆಲ್ಲ ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೇನೆ, ಯಾವ ಥರ ಇಲ್ಲಿ ಏನಾಗಿದೆ, ಈ ಥರ ಯಾಕೆ ನೋಡ್ತಾ ಬನ್ನಿ, ನಿಮಗೂ ಗೊತ್ತಾಗ್ತಾ ಇದೆ ಹೇಗೆ ಅಂತ. ಈ ಥರ ಕಾಣಿಸ್ಬೇಕಾದ್ರೆ ಏನು ಸಮಸ್ಯೆ ಅಂದರೆ, ಈ ನಮ್ಮ ಹೊಲದಲ್ಲಿ ಒಂದು ಹಳ್ಳ ಹಾದು ಹೋಗ್ತದೆ. ಮಳೆ ಆದಮೇಲೆ ಹಳ್ಳ ಬರ್ತಾ ಇದೆ, ಮತ್ತು ಕಿನಾಲ್ ಬಿಟ್ಟಿದ್ದ ನೀರು ಕೂಡ ಅಲ್ಲೇ ಬರ್ತವೆ.
ಇದು ಮೂರನೇ ಕುಳಿ. ಎರಡನೇದು ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೆ ಹೋದ ವರ್ಷ, ಈ ವರ್ಷ ಮೂರನೇದು. ಯಾಕಂದರೆ ಈ ಥರ ಯಾಕಾಗಿದೆ ಅಂತ ನೀವು ಕೇಳಬಹುದು. ತುಂಬ ಮಳೆಯಾಗಿ ಇಲ್ಲಿ ಹಳ್ಳದ ಜಾಗ ಇದೆ ಇದು, ಹಾಗಾಗಿ ಹಳ್ಳ ಬಂದು ಈ ಥರ ಆಗಿದೆ. ಈಗಾದರೂ ಕಬ್ಬಿಗೆ ಏನೂ ಸಮಸ್ಯೆ ಇಲ್ಲ, ಬಟ್ ಆದರೆ ಏನಾಗಿದೆ, ಕೆಲವೊಂದಿಷ್ಟು ಗರಿ ಹಾಕಿದವೆ, ಮತ್ತು ಕೆಳಗಡೆ ಎಲ್ಲ ಸೊಪ್ಪಿ ಒಣಗೋದು ಬಂದಿಟ್ಟಿದೆ, ಅದರದ್ದೆಲ್ಲ ಟೈಮ್ ಮುಗಿದು ಹೋಗಿದೆ ಅನ್ನಿಸ್ತದೆ. ಆದರೆ ನಾವು ಫೆಬ್ರವರಿ ತನಕ ಕಡ್ದಿದ್ದೀವಿ. ಲಾಸ್ಟ್ ಜನವರಿ ಲಾಸ್ಟು, ಫೆಬ್ರವರಿ 1 ತಾರೀಕಿಗೆ 2 ತಾರೀಕಿಗೆ ಲಾಸ್ಟ್ ಗಾಡಿ ಹೋಗಿತ್ತು. ಇನ್ನೂ ಕರೆಕ್ಟ್ ಒಂದು ವರ್ಷ, ಇನ್ನೊಂದು ವಾರ, ಇನ್ನೊಂದು 4-5 ದಿವಸಕ್ಕೆ ಅಥವಾ ಇಲ್ಲ ಇವತ್ತು ಫಸ್ಟ್ ಅಲ್ವಾ, ಹಾಂ ಇವತ್ತು ಅಥವಾ ನಾಳೆ ಒಂದು ವರ್ಷ ಆಯಿತು ಕಬ್ಬಿಗೆ, ಒಂದು ವರ್ಷ ಆಗಿದೆ. ಬಟ್ ಆ ಥರ ಆಗಿದೆ ನೋಡಿ. ಇಲ್ಲಿ ಹಳ್ಳ ಬಂದಿತ್ತು, ಹಳ್ಳ ಬಂದು ನೀರು ನಿಂತು ಬಿಟ್ಟಿತ್ತು. ಹಾಗಾಗಿ ನಾವು ಕಬ್ಬಿನ ಸಮೀಪ ಬಂದಿಲ್ಲ. ಯಾಕಂದರೆ ನಾವು ಫಸ್ಟು ಒಂದು ಹೇಳಬೇಕು ಅಂದರೆ ಒಂದು 5ರಿಂದ 6 ಗಣಿಕೆ ಆಗೋ ತನಕ ಬಂದಿದ್ದೀವಿ ಹೊಲ ಕಡೆ. 5ರಿಂದ 6 ಗಣಿಕೆ ಆದಮೇಲೆ ನಾವು ಹೊಲಕ್ಕೆ ಬಂದಿಲ್ಲ ನೋಡಿ, ಯಾಕಂದರೆ ಬರಲಿಕ್ಕೆ ಬಂದಿಲ್ಲ. ಇಲ್ಲಿ ತುಂಬ ನೀರಿರ್ತಿತ್ತು ನೋಡಿ, ಯಾವ ಥರ ಇದೆ ಅಂತ. ಹಳ್ಳ ಬಂದು ಯಾವ ಥರ ಆಗಿದೆ ನೋಡಿ, ಕೆಳಗಡೆ ಹಾಸ್ಗಟ್ಟಿದೆ. ಈಗ ಹೋಗಿದೆ ನೀರು, ಈಗ ಹೋಗಿದೆ. ಇಲ್ಲಿ ನೋಡಿ ಸೈಡಿಗೆ ಹೊಲ್ದ ಇದ್ದವರು ಅವ್ರದ್ದು ಕೂಡ ಕಬ್ಬ ಇತ್ತು. ಅವರು ಏನೋ ಕಟ್ಪಟ್ ಮಾಡಿ ಕಟ್ ಮಾಡಿ ದೂರ ಹೋಗಿ ಹೇರಿದರು, ಹೊರಗಡೆ ಹೋಗಿ ಹೇರಿ ತೆಗೆದಿದ್ದಾರೆ. ನಾವು ನಮ್ಮಲ್ಲಿ ಮನೆಯಾಗೆ ಮಾಡೋಕ್ಕಷ್ಟೊಂದು ಇದನ್ನಿಲ್ಲ ನಾವು, ಹಾಗಾಗಿ ನಾವು ಉಳಿಲಿ ಬಿಡುವಂತೆ ಹಾಗೆ ಬಿಟ್ಟಿದ್ದೀವಿ. ಈಗ ಹಳ್ಳ ಹೋಗಿದೆ, ನೀರು ಹೋಗಿದ್ದಾವೆ. ತುಂಬ ರಾಡಿ ಇದೆ ಇನ್ನು. ಈ ರಾಡಿ ಎಲ್ಲ ಹೋದ್ಮೇಲೆ ಪೂರ ಎಲ್ಲ ಒಣಗಿದ ಮೇಲೆ ಅಥವಾ ಅದು ಕಬ್ಬು ಕಟ್ ಮಾಡೋ ಮಷಿನ್ ಹಚ್ಚಬೇಕು ಅಂದ್ಕೊಂಡಿದ್ದೀವಿ. ಇದು ತುಂಬ ಒಣಗಿದೆ, ಹಾಗಾಗಿ ಇದನ್ನು ಯಾರೂ ಕಡಿತಾ ಇಲ್ಲ ಅನ್ನಿಸ್ತದೆ. ನೋಡಬೇಕು ಏನಾಗ್ತದೆ. ಇಲ್ಲ ಅಂದರೆ ಕಡಿತಿದ್ರೆ ಯಾರಾದರೂ ಕಡೀಲಿ, ಇಲ್ಲಪ್ಪ ಅಂದರೆ ಮತ್ತಿದಕ್ಕೆ ನಾವು ಒಂದು ದೊಡ್ಡ ಮಷೀನೇ ಹಚ್ಚಬೇಕಾಗ್ತದೆ. ದೊಡ್ಡ ಮಷೀನ್ ಹಚ್ಚಬೇಕಾದ್ರೂ ಕೂಡ ಇನ್ನೂ 15 ದಿನ, ಯಾಕಂದರೆ ನೆಲ ತುಂಬ ರಾಡಿ ಇದೆ ನೋಡಿ ಯಾವ ಥರ ಇದೆ. ಕಾಲು ಹೋಗ್ತವೆ ಇನ್ನು ನೆಲದಲ್ಲಿ, ಕಾಲು ಹೋಗ್ತವೆ ಅಂದರೆ ಗಾಡಿ ಹೇಗೆ ಬರ್ತವೆ ಹೊಲದಲ್ಲಿ. ಹಾಗಾಗಿ ತುಂಬ ಹಸಿ ಇದೆ ನೋಡಿ. ಕಬ್ಬು ಎಷ್ಟು ನೀರು ಬಂದ್ರೂ ಕೂಡ ಕಬ್ಬಿಗೇನು ಸಮಸ್ಯೆ ಆಗಲ್ಲ, ಕಬ್ಬು ಬರೋ ಹಾಗೆ ಬರ್ತದೆ. ಸ್ವಲ್ಪ ಡ್ಯಾಮೇಜ್ ಆಗಿದೆ ನೋಡಿ, ಯಾವ ಥರ ಆಗಿದೆ ಅಂದರೆ ಒಣಗಿದೆ, ರೌದಿ ಭಾಳ ಒಣಗಿದೆ. ಈ ರೌದಿ ಒಣಗಿದೆ, ಬಟ್ ಕಬ್ಬಿಗೇನೂ ಆಗಿಲ್ಲ. ಕಬ್ಬು ಚಲೋನೇ ಇದೆ, ರಸ ಇದೆ ಕಬ್ಬಿನಲ್ಲಿ. ಆದರೆ ಇದು ಏನಾಗ್ತಿತ್ತು, ನಾವು ಪ್ರತಿ ವರ್ಷ ಈ ರೌದಿಯನ್ನು ತೆಗೆಸ್ತಾ ಇದ್ದೀವಿ. ಈ ಸಲ ತೆಗೆಸಿಲ್ಲ, ನಮಗೂ ಕೆಲಸದ ಒತ್ತಡದಿಂದ ತೆಗೆಸಲೇ ಇಲ್ಲ. ಜೂನ್ ಟೈಮಿಗೆ ಜಾಸ್ತಿ ಮಳೆ ಬಂತು. ಮಳೆ ಬಂದ ಮೇಲೆ ಕಬ್ಬು ತುಂಬ ದೊಡ್ಡದಾಗ್ತು. ದೊಡ್ಡದಾದ ಮೇಲೆ ನಾವು ಏನೂ ಮಾಡೋಕ್ಕಾಗಲಿಲ್ಲ, ಅದ್ರ ಒಳಗೆ ಬರೋಕ್ಕೆ ಬಿಡಲಿಲ್ಲ. ಆಮೇಲೆ ನೀರು ಬಂದುಬಿಡ್ತು. ಹಾಗಾಗಿ ನಾವು ಸುಮ್ಮನೆ ಬಿಟ್ಬಿಟ್ವಿ.
ಒಂದು ಸ್ವಲ್ಪ ಗೊಬ್ಬರವನ್ನು ಹಾಕಿ ಬಿಟ್ಬಿಟ್ಟೇವಿ, ಏನೂ ಮಾಡಲಿಲ್ಲ. ಆ ಗೊಬ್ಬರ ಹಾಕಿದವರು ಈಗ ನೋಡ್ತಾ ಇದ್ದೀವಿ ಕಬ್ಬಿನ ಜಾಗಕ್ಕೆ. ಇಲ್ಲಿವರೆಗೆ ನಾವು ಏನೂ ಮಾಡಿಲ್ಲ. ಆ ಸೈಡಿಗೆ ಸ್ವಲ್ಪ ದಂಡಿಗೆ ನಾನು ಫಸ್ಟು ತಗೊಂಡಿದ್ದೀನಿ ಕೆಲವೊಂದಿಷ್ಟು ವಿಡಿಯೋಗಳನ್ನು. ಅಲ್ಲಿ ಏನು ಮಾಡಿದ್ದೀವಿ ಅಂದರೆ ಹಚ್ಚಿದೆವು ಕಬ್ಬು ತುದಿಗೆ. ಹಚ್ಚಿದಾಗ ಅಲ್ಲೇನಾಗಿದೆ ಅಂದರೆ ಅದು ಇಲ್ಲಿ ನೋಡಿ ಹಳ್ಳದ ಜಾಗ ನೋಡಿ ಯಾವ ಥರ ಇದೆ, ಬಾಜುಕು ಹರಿ ಇದೆ, ನೀರು ಬರ್ತಾ ಇತ್ತು, ಇವಾಗ ಹೋಗಿದೆ. ಈ ಥರ ಬಂದಿದೆ ನೋಡಿ. ಈ ಥರ ನಮ್ಮದು ಹರಿ ಇತ್ತು ಅಲ್ಲಿ ಕಬ್ಬಿನಲ್ಲಿ, ಅದು ಮುಚ್ಚಿ ಹೋಗಿದೆ ಇವಾಗ. ನೋಡಿ ಹೆಂಗೆ ಕಾಣಿಸ್ತಿದೆ ಕಬ್ಬು. ಹಾಗಾಗಿ ಇದನ್ನು ನಾವು ಈಗ ಕಟ್ ಮಾಡಲಿಕ್ಕೆ ಬಂದಿದೆ, ಏನು ಮಾಡೋಕ್ಕೆ ಬರಲ್ಲ, ಕಟ್ ಮಾಡಲೇಬೇಕು. ಲೇಟ್ ಮಾಡಿದಷ್ಟು ನಮಗೆ ಮತ್ತೆ ಮುಂದಿನ ವರ್ಷ ಮತ್ತೆ ಮಳೆ ಟೈಮಲ್ಲಿ ಸಿಕ್ಕೋತದ. ಹಾಗಾಗಿ ಜಲ್ದಿನೇ ಕಟ್ ಮಾಡಬೇಕು. ಬಟ್ ಆದ್ರೂ ಕೂಡ ಇಲ್ಲಿ ನೋಡಿ ಯಾವ ಥರ ಆಗಿದೆ. ಬೇರೆದವರು ಕಟ್ ಮಾಡಿ ಕೆಲಸ ಮಾಡಿದ್ದಾರೆ, ಹರ್ಕ ಪರ್ಕ ಮಾಡಿ ನಮ್ಮ ಕಬ್ಬನ್ನು ಕೂಡ ಎಲ್ಲ ಎಳೆದರ್ಸ್ಬಿಟ್ಟಿದ್ದಾರೆ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ.
ಸೈಡಿಗೆ ಈ ಥರ ಇದೆ, ದಂಡಿ ದಂಡಿ ದಂಡಿಗೆ ಬಂದ ಹಾಗೆ ಹಸಿರಿದೆ ಇನ್ನು. ಆದರೆ ಅಲ್ಲಿ ಏನಾಗಿದೆ, ನಡುವು ಹಳ್ಳು ಬಂದಿರೋ ಕಾರಣಕ್ಕಾಗಿ ಆ ಥರ ಆಗಿದೆ. ನೋಡಿ ನಮ್ಮ ಹೊಲದ ವಿಡಿಯೋವನ್ನು ನೋಡಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹ ರೈತರ ವಿಡಿಯೋಗಳನ್ನು ಹಾಕ್ತಾ ಬರ್ತೇನೆ. ತುಂಬ ದಿನದಿಂದ ನಾನು ಕೂಡ ವಿಡಿಯೋ ಮಾಡಿಲ್ಲ, ಮತ್ತು ಇನ್ಮೇಲೆ ಮಾಡ್ತಾ ಹೋಗ್ತೇನೆ. ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಯಾಕಂದರೆ ರೈತರಿಗೆ ಯಾರೂ ಸಪೋರ್ಟ್ ಮಾಡೋದಿಲ್ಲ. ಹಾಗಾಗಿ ಎಲ್ಲರಿಗೂ ಧನ್ಯವಾದಗಳು. Thank you.